ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಮಾಧ್ಯಮದ ಬಂಧುಗಳೇ, ತಮ್ಮೆಲ್ಲರಿಗೂ ಶುಭ ಮುಂಜಾವಿನ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಮಕರ ಸಂಕ್ರಾಂತಿಯ ಶುಭಾಶಯ ಕೂಡ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಮಕರ ಸಂಕ್ರಾಂತಿಯ ಈ ಪರ್ವ ದಿನದ ಸಂದರ್ಭದಲ್ಲಿ ಇಂಡಿಯಾದ ಪರಿಶಿಷ್ಟ ಜಾತಿ ಸಮುದಾಯಗಳಲ್ಲಿ ಒಂದು ರೀತಿಯಿಂದ ಅಸಹನೆ, ಅಸಮಾಧಾನ, ಕಿಚ್ಚು, ರೊಚ್ಚು ಇವೆಲ್ಲನ್ನ ಹುಟ್ಟು ಹಾಕಿದಂತಹ ಗೌರವಾನ್ವಿತ HN Nagamohan Das ಅವರ ಏಕಸದಸ್ಯ ವಿಚಾರಣಾ ಆಯೋಗ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ಸುಪ್ರೀಂ ಕೋರ್ಟಿನ ಸಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪು ಮತ್ತೆ ಅದು ರಾಜ್ಯ ಸರ್ಕಾರಗಳ ಒಂದು ಇಚ್ಛೆಯ ಮೇರೆಗೆ ಆಗಬೇಕು, ರಾಜ್ಯ ಸರ್ಕಾರಗಳ ತೀರ್ಮಾನ ತೆಗೆದುಕೊಳ್ಳುವಂತ ಒಂದು ತೀರ್ಪನ್ನು ನೀಡಿದ್ದಾರೆ. ಬಂಧುಗಳೇ, ತಮ್ಮ ಮುಖೇನ ಸಮಸ್ತ ಜನತೆಗೂ ಸರ್ಕಾರಕ್ಕೂ ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಪೀಠದಿಂದ ಹೊರಬಂತಹ ನ್ಯಾಯ ನೀಡಿದಂತಹ ಅಥವಾ ತೀರ್ಪು ನೀಡಿದಂತಹ ಘನತೆವೆತ್ತ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೂ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇವೆ. ಈ ಪೂರ್ವದಲ್ಲಿ ಈ Chinnaiah versus government of Tamil Nadu ಮತ್ತು ಪಂಜಾಬ್ ಸರ್ಕಾರದ ಸುಪ್ರೀಂ ಕೋರ್ಟ್ಗೆ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸೋದಕ್ಕೋಸ್ಕರವಾಗಿ ಮಾರ್ಗದರ್ಶನವನ್ನ ಇದೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಳಿದಾಗ ಆಗ ತೀರ್ಪು ಕೊಟ್ಟಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮೀಸಲಾತಿ ವಿಷಯದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಯಾವುದೇ ರೀತಿಯ ನಾವು ಹಸ್ತಕ್ಷೇಪ ಮಾಡೋದಿಲ್ಲ, ಮೀಸಲಾತಿ ವಿಷಯದಲ್ಲಿ ಪರಿಶಿಷ್ಟ ಜಾತಿ ಎಂಬುದು ಒಂದೊಂದು ಸಿಂಗಲ್ ಯೂನಿಟ್, ಅದನ್ನ ಒಡೆದು ಮತ್ತೆ ಒಳ ಮೀಸಲಾತಿ ಕಲ್ಪಿಸಲು ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಆಗಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ತೀರ್ಪು ಕೊಟ್ಟಿದ್ರು. ಇದೀಗ ಬದಲಾದ ಕಾಲಘಟ್ಟದಲ್ಲಿ ಆವಾಗ ಸರ್ವೋಚ್ಚ ನ್ಯಾಯಾಲಯ ಇದಕ್ಕೆ ಒಂದು ಪ್ರದತ್ತವಾದ ಅಧಿಕಾರ ಇರೋದು ಸಂಸತ್ತಿಗೆ ಮಾತ್ರ, ಸಂಸತ್ತು ನಿರ್ಣಯ ತೆಗೆದುಕೊಳ್ಬೇಕಂತ ನಿರ್ಣಯ ಕೊಟ್ಟಿತ್ತು. ಇದು ಸಮಸ್ತ ದಲಿತ ಸಮುದಾಯ, ಪರಿಶಿಷ್ಟ ಜಾತಿಯ ಸಮುದಾಯ ಒಂದು ಅಖಂಡತೆ, ಏಕತೆಯನ್ನ ಸಾಧಿಸುವಲ್ಲಿ, ಮಾಡುವಲ್ಲಿ ಸಹಕಾರಿಯಾಗಿತ್ತು ಅಂತ ಹೇಳೋಕೆ ತಪ್ಪೇನಿಲ್ಲ. ಮುಂದುವರೆದ ಭಾಗವಾಗಿ ಬದಲಾದ ಕಾಲಘಟ್ಟದಲ್ಲಿ ಮೊನ್ನೆ ದಿನ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಯಲ್ಲೂ ಕೂಡ ಒಳ ಮೀಸಲಾತಿ ನೀಡಬಹುದಂತ ಒಂದು ತೀರ್ಪನ್ನ ನೀಡಿತು. ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಯಾರೂ ಅಲ್ಲಗಳೆಯೋಗಿಲ್ಲ. ಒಪ್ಪಿಕೊಳ್ಳುವಂತಹ ಸಿಹಿನೋ ಕಹಿನೋ, ಒಪ್ಪಿಗೆ ಇಲ್ಲಿಯೋ ಇಲ್ಲದೆಯೋ ಇದೆಯೋ, ಆದರೆ ಅದು ಒಪ್ಕೊಳ್ಬೇಕಂತಹ ಒಂದು ಅನಿವಾರ್ಯತೆ ನಮಗೂ ಇದೆ ಎಂಬ ಪರಿಭಾಷೆ ಗೊತ್ತಿದೆ. ಸರ್ವೋಚ್ಚ ನ್ಯಾಯಾಲಯನ ಗೌರವಿಸುವಂತ ನಮ್ಮ ಒಂದು ಪ್ರಶ್ನೆ, ಆಗ ಇದ್ದಂತಹ ಅಡೆತಡೆ ಈಗ ಯಾಕೆ ಬರಲಿಲ್ಲ? ಆವಾಗಿರುವಂತಹ ಸಾಂವಿಧಾನಿಕ ಅಡೆತಡೆ ಈಗ ನಿಮಗೆ ಕಾಣಲಿಲ್ಲವೇ? ಸನ್ಮಾನ್ಯ ನ್ಯಾಯಮೂರ್ತಿಗಳು ಹಾಗಾದ್ರೆ ಮೊದಲು ಮಾಡಿದವರು ತಪ್ಪ? ಈ ರೀತಿಯಾದ ದ್ವಂದ್ವವಾದಂತಹ ತೀರ್ಪುಗಳು ಸಮಾಜಕ್ಕೆ ಕೊಡುವುದರಿಂದ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ಆಗಬಹುದು ಅಂತ ಒಂದು ಕಳಕಳಿಯನ್ನ ತಮ್ಮಗಳ ಮುಖೇನ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಸರ್ವೋಚ್ಚ ನ್ಯಾಯಾಲಯದ ಸೂಚನೆ ಬರ್ತದೆ. ನಮ್ಮ ಕರ್ನಾಟಕದ ಘನ ಸರ್ಕಾರ ಕೂಡ ಯಾವ ರೀತಿಯಾಗಿ ಒಳ ಮೀಸಲಾತಿ ಕಲ್ಪಿಸಬೇಕು, ಅದಕ್ಕೆ ಪ್ರದತ್ತವಾದ ಮಾರ್ಗಸೂಚಿಗಳು ಮತ್ತು ಕಾರಣಗಳನ್ನು ಕಂಡುಕೊಳ್ಳುವಲ್ಲಿ ಘನ ಸರ್ಕಾರ ಮೊನ್ನೆ ಎಲ್ಲ ಪತ್ರಿಕೆಗಳು ಬಂದಿದೆ, ಜನವರಿ 2ರಂದು ಒಂದು ಅಧಿಸೂಚನೆಯನ್ನ ಪ್ರಕಟಣೆ ಮಾಡ್ತದೆ. ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು ಎಂಪಿರಿಕಲ್ ಡಾಟಾ ಅಂದರೆ ವಾಸ್ತವಿಕ ಸ್ಥಿತಿಯ ಮಾಹಿತಿ ಪಡೆದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯ ಬಗ್ಗೆ ಸೂಕ್ತ ಶಿಫಾರಸುಗಳೊಂದಿಗೆ ವರದಿ ಸಲ್ಲಿಸಲು ಆಯೋಗ ವಿಚಾರಣೆ ಕಾಯ್ದೆ 1952 ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ರಂತೆ ಸರ್ಕಾರ ಆದೇಶ ಮಾಡಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸುತ್ತದೆ. ಸದರಿ ಆಯೋಗದ ಒಂದು ಕಚೇರಿ ನೃಪತುಂಗ ರಸ್ತೆಯ ಯೂನಿಕಾ ಕಟ್ಟಡದಲ್ಲಿ ಈಗಾಗಲೇ ಶುರುವಾಗಿದೆ. ಆಯೋಗ ಕೂಡ ಪ್ರಕಟಣೆ ಹೇಳುತ್ತದೆ, ಸಾರ್ವಜನಿಕರು ತಮ್ಮ ಸಲಹೆ, ಆಕ್ಷೇಪಣೆ, ಅಹವಾಲು, ಹೇಳಿಕೆ, ದಾಖಲೆಗಳೇನಾದ್ರು ಇದ್ರೆ 31 ಜನವರಿ 2025ರೊಳಗಾಗಿ ಕಚೇರಿಯ ಸಮಯದ ಸಂದರ್ಭದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಸಲ್ಲಿಸಬೇಕಂತ. ನಮ್ಮ ಪ್ರಶ್ನೆಯಲ್ಲಿರೋದು ಎಂಪಿರಿಕಲ್ ಡಾಟಾ ಅಂದ್ರೆ ಏನು, ವಾಸ್ತವಿಕ ದತ್ತಾಂಶ ಇದು ಎಲ್ಲಿಂದ ಪಡಿತೀರಿ ಸನ್ಮಾನ್ಯ ನ್ಯಾಯಮೂರ್ತಿಗಳೇ? ಸಂವಿಧಾನಿಕವಾಗಿ ಯಾವುದೇ ದತ್ತಾಂಶಗಳು, ಮಾಹಿತಿಗಳು ಕೊಡುವಂತಹ ಒಂದು ಸಂವಿಧಾನಾತ್ಮಕ ಜವಾಬ್ದಾರಿ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. 10 ವರ್ಷಕ್ಕೊಮ್ಮೆ ನಡೆಯುವಂತಹ ಜನಗಣತಿ ಮತ್ತು ಜಾತಿ ಗಣತಿ.
ಈ ಮುಂಚೆ ಆದಂತಹ ಜನಗಣತಿ ತಮ್ಮ ಗಮನಕ್ಕೆ ತರಬೇಕಂದ್ರೆ 2010ರಲ್ಲಾಗಿರೋದು. ಈಗಾಗಲೇ ಆ ಜನಗಣತಿಗೆ ಎಕ್ಸ್ಪೈರಿ ಆಗಿ 14 ಮುಗಿದು 15 ವರ್ಷ ಕಾಲಿಡ್ತಾ ಇದ್ದೀವಿ ಬಂಧುಗಳೇ. ಹಾಗಾದ್ರೆ 15 ವರ್ಷಗಳ ಹಿಂದಿನ ಹಳೆಯ ಅಂಕೆ ಸಂಖ್ಯೆಗಳನ್ನ ತಾವುಗಳು ಪರಿಗಣಿಸ್ತಿರೋ? ಪರಿಗಣಿಸಿದ್ದಾದ್ರೆ ಈ 15 ವರ್ಷಗಳಂತಹ ಬದಲಾವಣೆಗಳಿಗೆ ತಾವು ಮಾನ್ಯತೆ ನೀಡೋದಿಲ್ಲ, ಅಲ್ಲಿ ತಾರತಮ್ಯ ಆಗೋದಿಲ್ಲವೇ? ಪ್ರಶ್ನೆ ಒಂದು. ಅಂತಹ ತರಾತುರಿಯಲ್ಲಿ ನೀವು ಆಯೋಗದ ರಚಿಸಿ ಆಯೋಗದ ಶಿಫಾರಸು ಪಡೆಯುವಂತಹ ಅವಶ್ಯಕತೆ ಆದರೂ ಏನಿತ್ತು? ಜನಗಣತಿ ಆಗುವವರೆಗೆ ಕಾಯಬೇಕಾಗಿತ್ತು. ತದನಂತರ ವೈಜ್ಞಾನಿಕವಾಗಿ ಸಂವಿಧಾನಿಕವಾಗಿ ದತ್ತಾಂಶಗಳು ನಿಮಗೆ ಸಿಗ್ತಿತ್ತು. ಅಮಾನ್ಯವಾಗಿರುವಂತಹ ಯಾವುದೇ ಸಂವಿಧಾನಿಕ ಮಾನ್ಯತೆ ಇರದೇ ಇರುವಂತಹ ಎಂಪಿರಿಕಲ್ ಡಾಟಾನ ತಾವುಗಳು ಪಡಿತಾ ಇದ್ರಿ. ಇವಾಗ ಆ ಸಂಖ್ಯೆ ಯಾರಾದರೂ ಕೊಡ್ಬೋದು, ಯಾವುದೇ ಸಂಘ ಸಂಸ್ಥೆಗಳು ಕೂಡ ಹೇಳ್ಬೋದು ನಮ್ಮ ಸಂಖ್ಯೆ ಇಷ್ಟಿದೆ ಅಂತಂದು. ಹಾಗಾದ್ರೆ ಇದರಲ್ಲಿ ಅವೈಜ್ಞಾನಿಕ ವಿಷಯ ಇದೆ ಎಂಬ ಅರಿವು ಆಯೋಗಕ್ಕಾಗಲಿ ಸರ್ಕಾರಕ್ಕಾಗಲಿ ಇಲ್ವೇ? ಪ್ರಶ್ನೆ ಎರಡು. ಮುಂದುವರೆದ ಭಾಗವಾಗಿ ತಾವುಗಳು ಇದೇ ರೀತಿ ಮುಂದುವರೆದಿದ್ದಾದ್ರೆ ಯಾಕೆ ಹಿಂದುಳಿದ ಆಯೋಗದ ಸನ್ಮಾನ್ಯ ಶ್ರೀ ಕಾಂತರಾಜ್ ಅವರ ವರದಿಯನ್ನ ಇನ್ನೂ ಒಪ್ಕೊಂಡಿಲ್ಲ? ಸೋರಿಕೆಯಾದ ಮಾಹಿತಿ ಪ್ರಕಾರ ರಾಜ್ಯದಲ್ಲಿಯೇ ಪರಿಶಿಷ್ಟ ಜಾತಿ ಜನಾಂಗ ಹಿಂದುಳಿದ ಸಂಖ್ಯೆ ಹೆಚ್ಚಾಗಿದೆ. ಅವರ ಬಾಹುಳ್ಯ ಅಧಿಕಾರದಲ್ಲಿರುವಂತಹ ಭುಜಬಲದಲ್ಲಿ ಹಣಬಲದಲ್ಲಿ ಇರುವಂತಹ ಅಧಿಕಾರಸ್ಥ ಬಂಧುಗಳಿಗೆ ಏನಾದರೂ ಹೆದರಿಕೆ ಇದೆಯೇ? ಪ್ರಶ್ನೆ ನಂಬರ್ 4. ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಏಕೆ ಅಂತ ಪ್ರಶ್ನೆ ಮಾಡ್ತೇವೆ. ಸರ್ಕಾರಕ್ಕೆ ದಲಿತರ ಅಖಂಡತೆ ಬೇಕಿಲ್ವೇ? ಪರಿಶಿಷ್ಟ ಜಾತಿಯವರು ಒಂದಾಗಿ ತಾವೆಲ್ಲರೂ ಹೇಳ್ತಾರೆ ಬಹಳಷ್ಟು ವೇದಿಕೆಗಳಲ್ಲಿ, ಹಿಂದೂ ನಾವೆಲ್ಲ ಒಂದು ಅಂತ ಕೆಲವೊಬ್ರು ಹೇಳ್ತಾರೆ. ಹಾಗಾದ್ರೆ ಪರಿಶಿಷ್ಟ ಎಲ್ಲರೂ ಹಿಂದೂಗಳಲ್ವೇ? ಒಂದು ಎಂಬ ಪರಿಕಲ್ಪನೆ ಕೊಡೋದು ಬೇಡವೇ? ಇಲ್ಯಾಕೆ ಒಡೆದಾಳುವ ನೀತಿ? ಅಂದ್ರೆ ಇವರ ಅಖಂಡತೆನ ಒಡೆದು ಹಾಕಿ ಚಿತ್ರ ಚಿತ್ರ ಮಾಡಿ ಮತ್ತೆ ಸ್ವತಂತ್ರ ಉತ್ತರದಲ್ಲಿರುವಂತಹ ಪರಿಸ್ಥಿತಿಗೆ, ಪೂರ್ವದಲ್ಲಿರುವಂತಹ ಪರಿಸ್ಥಿತಿಗೆ ತಳ್ಳುವ ಹುನ್ನಾರವೇ ಅಂತ ನಮ್ಗೆ ಯಾಕೋ ಸಂಶಯ ಮೂಡ್ತಾ ಇದೆ. ಇಲ್ಲಿ ತಾವು ನಾಗಮೋಹನ್ ದಾಸ್ರವರ ಪೂರ್ವದಲ್ಲಿರುವಂತಹ ಒಂದು ವರದಿ ಪ್ರಕಾರ ಪರಿಶಿಷ್ಟರಿಗೆ ಹೆಚ್ಚಿನ ಸವಲತ್ತು ಸಿಗಬೇಕು ಅಂತ 15ರಿಂದ 17% ಏರಿಸ್ತೀರಿ, ಇಲ್ಲಿ ಕೊಟ್ಟು ಮತ್ತೆ ಇಲ್ಲಿ ಹೊಡಿತೀರಿ. ಇದ್ಯಾವ ನ್ಯಾಯ ಸ್ವಾಮಿ? ಹಿಂದುಳಿದ ವರ್ಗಗಳ ಹಿಂದುಳಿಕೆ ಬಗ್ಗೆ ಆಯೋಗದ ವರದಿಯನ್ನು ಪಡಿತೀರಿ, ಮತ್ತೆ ಮುಚ್ಚಿಡ್ತೀರಿ. ಯಾಕೆ ಅಂದ್ರೆ ಸಮಸ್ತವಾದ ಹಿಂದುಳಿದವರು, ಪರಿಶಿಷ್ಟ ಜಾತಿಯವರು, ಪಂಗಡದವರು, ಇವರ ಏಳಿಗೆ ಬರೀ ನಿಮ್ಮ ಬರೀ ಬಾಯಿ ಮಾತಾ. ಆ ನಿಟ್ಟಿನಲ್ಲಿ ಇವತ್ತು ಸಮಸ್ತ ಪರಿಶಿಷ್ಟ ಜಾತಿಯಲ್ಲಿರುವಂಥ ಎಲ್ಲಾ ಸಮುದಾಯದವರಿಗೆ, ವಿಶೇಷವಾಗಿ ಬಂಜಾರ, ಕೊರಮ, ಕೊರಚ, ಭೋವಿ, ಭಜಂತ್ರಿ ಸಮಾಜದವರಿಗೆ ಒಂದು ವಿಶೇಷ ಅಹವಾಲನ್ನ ಇವತ್ತಿನ ದಿನ ಈ ಮಾಧ್ಯಮಗೋಷ್ಠಿ ಮುಖಾಂತರ ಮಾಡ್ತಾ ಇದ್ದೇವೆ. ಬಂಧುಗಳೇ, ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮಗಳ ಆಕ್ಷೇಪಣೆಯನ್ನ ವೈಯಕ್ತಿಕ ನೆಲಗಟ್ಟಿನ ಮೇಲೆ ಅಥವಾ ನಿಮ್ಮ ನಿಮ್ಮ ಸಂಸ್ಥೆಗಳ ಲೆಟರ್ ಹೆಡ್ ಮೇಲೆ ತಾವುಗಳು ಶೀಘ್ರಾತಿ ಶೀಘ್ರದಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತಾ ಸದರಿ ಆಯೋಗದ ಒಳ ಮೀಸಲಾತಿಯ ಧೋರಣೆಯನ್ನು ಖಂಡಿಸುತ್ತಾ ವಿರೋಧಿಸುತ್ತಾ ತಾವುಗಳು ಅಹವಾಲನ್ನು ಸಲ್ಲಿಸಬೇಕಂತ ತಮ್ಮಲ್ಲೆಲ್ಲ ಒಂದು ಸವಿನಯ ಪ್ರಾರ್ಥನೆಯನ್ನ ಮಾಧ್ಯಮದ ಮಿತ್ರರ ಮುಖಾಂತರ ತಮ್ಮ ಮಾಡ್ಕೊಳ್ತಾ ಇದ್ದೇವೆ. ನಾನು ಹೇಳಿದಂತಹ ಜಾತಿಗಳೇ ಅಷ್ಟೇ ಮಾತ್ರ ಸೀಮಿತವಲ್ಲ, ಇದು ಅಖಂಡ ಪರಿಶಿಷ್ಟ ಜಾತಿಗಳ ಮುಂಬರುವ ದಿನಗಳಲ್ಲಿ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಅದಕ್ಕೆ ಏಳಿ ಎದ್ದೇಳಿ ಎಚ್ಚರಗೊಳ್ಳಿ, ಇದು ಹಿಂದಿರುವಂತಹ ಹುನ್ನಾರ ಬಗ್ಗೆ ಅರ್ಥ ಮಾಡಿಕೊಂಡು ಇವಾಗಲೇ ನಾವು ನಮ್ಮ ಅಖಂಡತೆಯನ್ನ, ನಮ್ಮ ಒಕ್ಕಟ್ಟನ್ನು ನಾವು ಪ್ರದರ್ಶಿಸದೇ ಇದ್ರೆ ಮುಂಬರುವ ದಿನಗಳಲ್ಲಿ ಈಗ ಒಳ ಮೀಸಲಾತಿ, ನಾಳೆ ಮೀಸಲಾತಿಯ ಸಂಪೂರ್ಣ ವಿರೋಧವಾಗಿಯೇ ಕೂಗು ಏಳಬಹುದು. ಮೀಸಲಾತಿಯನ್ನು ಕಸಿದುಕೊಳ್ಳುವಂತಹ ಹುನ್ನಾರ ಕೂಡ ಇದು ಆಗಿರಬಹುದು. ಅದಕ್ಕಾಗಿ ಮಾಧ್ಯಮ ಮಿತ್ರರ ಮುಖೇನ ಹೇಳ್ತೇವೆ, ಯಾವುದೇ ಸರ್ಕಾರ ಇಂತಹ ದುಸ್ಸಾಹಸಕ್ಕೆ ಹಾಕಿದ್ದೇ ಆದರೆ ಕಾಂತರಾಜ್ ವರದಿಯನ್ನ ತಾವು ಮಂಡಿಸದೆ, ಒಪ್ಪಿಕೊಳ್ಳದೆ ಈ ಆಯೋಗದ ವರದಿಯನ್ನು ತಾವುಗಳು ಒಪ್ಕೊಂಡ್ರೆ ಮುಂಬರುವ ದಿನಗಳಲ್ಲಿ ಅತ್ಯಂತ ಗಂಭೀರವಾದ ಎಚ್ಚರಿಕೆಯನ್ನು ಸರ್ಕಾರ ಕೊಡಕ್ಕೆ ಇಷ್ಟಪಡ್ತೇನೆ. ರಕ್ತಪಾತವಾದೀತು. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಬೀದಿಗೆ ಇಳಿದು ತಮ್ಮ ಹಕ್ಕುಗಳಿಗಾಗಿ, ತಮ್ಮ ಮುಂದಿನ ಭವಿಷ್ಯದ ಸಂತತಿಯ ಅಭ್ಯುದಯಕ್ಕಾಗಿ ರಕ್ತ ಕ್ರಾಂತಿಗಾಗೋ ಇಳಿದ್ರು ಏನೋ ಆಶ್ಚರ್ಯ ಪಡಬೇಕಾಗಿಲ್ಲ. ಸರ್ಕಾರ ಎಚ್ಚೆತ್ತುಕೊಂಡು ಈ ವಿಷಯದಲ್ಲಿ ಕೆಲ ಪಟ್ಟಬದ್ಧ ಹಿತಾಸಕ್ತಿಗಳು ತಮ್ಮಗಳ ಮೇಲೇನೋ ಒತ್ತಾಯವನ್ನ ಹೇರ್ತಾ ಇದ್ದಾರೋ ಆ ಒತ್ತಾಯಕ್ಕೆ ಸರ್ಕಾರ ಮಣಿಯದೆ ನೈಜವಾದ ನ್ಯಾಯ ಕೊಡುವಲ್ಲಿ ಒಂದು ಐತಿಹಾಸಿಕ ಹೆಜ್ಜೆ ಇಟ್ಟು ತೋರಿಸಲಿ ಅಂತ ನಾನು ವಿನಂತಿ ಮಾಡ್ತೇನೆ. ಸುಖ ಸುಮ್ಮನೆ ಹಿಂದುಳಿದವರ, ದಲಿತರನ್ನ ಚೂಟಿ ಅಳಿಸಿ ತೊಟ್ಟಲ್ಲಿ ಹಾಕಿ ತೂಗುವಂತಹ ಕೆಲಸ ಮಾಡಬೇಡಿ. ನಿಜವಾಗ್ಲೂ ನಿಮಗೆ ಸಾಮಾಜಿಕ ನ್ಯಾಯ ಕೊಡುವಂತಹ ಸದಿಚ್ಛೆ ಇದ್ದಿದ್ದೇ ಆದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ನೀವೇನೋ ಘಂಟಾಘೋಷ ಕೊಚ್ಕೊಳ್ತಿರೋ ಅದು ನಿಜವೇ ಆಗಿದ್ರೆ ಇವತ್ತು ಯಾವ ಸಮಾಜ ಹಿಂದುಳಿದಿದೆಯೋ ಅದಕ್ಕೆ ವಿಶೇಷ ಸವಲತ್ತನ್ನು ಕೊಟ್ಟು, ವಿಶೇಷವಾದ ಅನುದಾನವನ್ನು ಕೊಟ್ಟು ಅದು ಮುಂದೆ ತರುವಂತಹ ಒಂದು ಪ್ರಯತ್ನ ಆಗಲಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಅದನ್ನು ಬಿಟ್ಟು ಒಡೆಯುವಂತಹ ಪ್ರಯತ್ನಕ್ಕೆ, ದುಸ್ಸಾಹಸಕ್ಕೆ ಯಾವುದೇ ಸರ್ಕಾರ ಮಾಡಬಾರ್ದು. ಮಾಡಿದ್ದೇ ಆದ್ರೆ ಆಗಲಿ ಅಂತಹ ಶಬ್ದವನ್ನ ಮತ್ತೊಮ್ಮೆ ಪುನರುಚ್ಚರಿಸ್ತೇನೆ, ರಕ್ತ ಕ್ರಾಂತಿಯಾದೀತು. ಎಚ್ಚರ ಎಚ್ಚರ, ದಲಿತ ಹಿಂದುಳಿದವ ಎದ್ದರೆ ಸರ್ಕಾರ ನಡುಗಿ ಹೋದೀತು. ಸರ್ಕಾರವನ್ನ ಬುಡಮೇಲು ಮಾಡುವಂತಹ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ. ಪಕ್ಷಾತೀತವಾಗಿ ಪರಿಶಿಷ್ಟರು, ಹಿಂದುಳಿದವರು ಒಂದಾಗಿ ನಮ್ಮ ನಮ್ಮ ಹಕ್ಕುಗಳನ್ನ ಉಳಿಸುವಲ್ಲಿ, ನಮ್ಮ ಮುಂದಿನ ಸಂತತಿಯವರ ಭವಿಷ್ಯಕ್ಕಾಗಿ ನಾವು ಹೋರಾಡಬೇಕಾಗಿದೆ. ಆ ನಿಟ್ಟಲ್ಲಿ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ನಿಮ್ಮ ಆಕ್ಷೇಪಣೆ ಮತ್ತು ವಿರೋಧದ ಒಂದು ಅಹವಾಲುಗಳನ್ನ ಆದಷ್ಟು ಬೇಗ 31 ಜನವರಿಯಕ್ಕಿಂತ ಪೂರ್ವದಲ್ಲಿಯೇ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರಿಗೆ ಅವರ ಒಂದು ಆಯೋಗದ ಕಚೇರಿಗೆ ತಲುಪಿಸಬೇಕು ಮತ್ತು ಒಂದು ಪ್ರತಿಯನ್ನ ಎಚ್ಚರಿಕೆ ರೂಪದಲ್ಲಿ ಸರ್ಕಾರಕ್ಕೂ ಕೂಡ ತಾವು ಕಳಿಸ್ಬೇಕಂತ ಮಾಧ್ಯಮದ ಮಿತ್ರರ ಮುಖೇನ ನಾನು ಸಮಸ್ತ ಜನರಿಗೆ ವಿನಂತಿ ಮಾಡ್ತೇನೆ. ತಮ್ಮೆಲ್ಲರಿಗೂ ವಂದನೆ. ಸರ್, ನಿಯೋಗ ಯಾವುದೇ ಒಂದು ಅಹವಾಲನ್ನು ಕೊಟ್ಟರು ಕೂಡ ಆಯೋಗ ಸ್ವೀಕರಿಸುವಂಥದ್ದು ರಿಸೆಪ್ಟಿವ್ ಎಂಟಿಟಿ ಅಷ್ಟೇ, ರೆಸಿಪ್ರೊಕೇಶನ್ ಕೊಡೋದಿಲ್ಲ. ನಂತರದ ಕ್ರೋಢೀಕೃತವಾಗಿ ಆಯೋಗದ ಮುಂದೆ ಬರುವಂತಹ ಅಹವಾಲುಗಳು, ಆಕ್ಷೇಪಣೆಗಳು, ಸಲಹೆಗಳು, ದೂರುಗಳು, ದಾಖಲೆಗಳನ್ನು ಪರಿಶೀಲಿಸಿ ಅದು ನಿರ್ಣಯ ತೆಗೆದುಕೊಂಡು ಸರ್ಕಾರಕ್ಕೆ ಏನಾದರೂ ಸೂಚಿಸಬಹುದು. ಅದು ಏನೇ ಸೂಚಿಸಲಿ, ಯಾವ ಆಧಾರ ಮೇಲೆ ಆಯೋಗ ಸೂಚಿಸ್ತದೆ? ನಾನು ಇವತ್ತು ನನ್ನ ಸಮಾಜದ ಸಂಖ್ಯೆ ಒಂದು 2 ಕೋಟಿ ಅಂತ ಹೇಳ್ತೀನಿ, ನಾನು ಸ್ವೀಕಾರ ಮಾಡ್ತದ? ಸ್ವೀಕರಿಸೋದಕ್ಕೆ ಯಾವುದಾದ್ರು ಸಂವಿಧಾನಿಕ ಮಾನ್ಯತೆ ಇದೆಯಾ? ಸಂವಿಧಾನಿಕ ಮಾನ್ಯ ಇರೋದು ಒಂದು ಜನಗಣತಿಗೆ, ಎರಡನೇದು ಸರ್ಕಾರದಿಂದ ಆದಂತಹ, ಅದು ಕೇಂದ್ರ ಸರ್ಕಾರದಿಂದ ಆದಂತಹ ಜಾತಿ ಗಣತಿ. ಇವೆರಡನ್ನು ಬಿಟ್ಟರೆ ಬೇರೆ ಯಾವುದೇ ಗಣತಿಗೆ ಮಾನ್ಯತೆ ಇಲ್ಲ ಅನ್ನೋದನ್ನು ಸರ್ಕಾರಕ್ಕೂ ಗೊತ್ತು, ಸರ್ವೋಚ್ಚ ನ್ಯಾಯಾಲಯಕ್ಕೂ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದಾಗೂ ಕೂಡ ಈ ರೀತಿಯಾಗಿ ನಿರ್ಣಯಗಳನ್ನು ತೆಗೆದುಕೊಂಡು ಜನರ ಮೇಲೆ ಹೇರುವಂತಹ ಪ್ರಯತ್ನ ಆಗ್ತದೆ. ಆದ್ರೆ ನ್ಯಾಯಾಂಗದ ಮೇಲೆ, ನ್ಯಾಯಮೂರ್ತಿಗಳ ಮೇಲೆ, ಸರ್ವೋಚ್ಚ ನ್ಯಾಯಾಲಯದ ಗೌರವದಿಂದ ನಾವು ತಲೆಬಾಗ್ತೀವಿ. ಯಾಕಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅವರಿಗೆ ಸಂವಿಧಾನಕ್ಕೆ ಪ್ರದತ್ತವಾದ ಒಂದು ಗೌರವ ಇದೆ, ಆ ಗೌರವಕ್ಕೆ ತಲೆಬಾಗಲೇಬೇಕು. ಆದ್ರೆ ಪ್ರಜಾಸತ್ತಾತ್ಮಕ ರಾಜ್ಯದ ಪ್ರಜಾಪ್ರಭುತ್ವದ ಒಂದು ಮೂಲ ಏನು ಹಕ್ಕುಗಳ ಒಂದು ಅಡಿಯಲ್ಲಿ ಪ್ರಶ್ನೆಗಳು ಕೇಳ್ತಾ ಇದ್ದೇವೆ. ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ, ಒಪ್ಕೊಂಡಿದ್ದೀವಿ, ಇಲ್ಲ ಅಂತಲ್ಲ. ಯಾಕೆ ನಮ್ಮ ಮನಸ್ಸಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಕಾನೂನಿನ ಹೆಚ್ಚಿನ ಒಂದು ಪರಿವೆ ಇಲ್ಲಂತ ವ್ಯಕ್ತಿಯಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಇನ್ನು ಕಾದು ನೋಡೋದು, ಇಲ್ಲಿದ್ರೆ ಮುಂದೆ ಬೀದಿಗಿಳಿದು ನಮ್ಮ ನಿರ್ಣಯವನ್ನು ತಿಳ್ಕೊಬೇಕಾಗ್ತದೆ.
ಸರ್, ವರದಿನಲ್ಲಿ ಮಿಸ್ಟೇಕ್ ಇದೆಯಾ ಅಥವಾ ಗಣಿತಿಯಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿದ್ದಾರೆ?
ಸರ್, ಈಗ ವರದಿ ಎಲ್ಲವನ್ನು ಗೌಪ್ಯವಾಗಿದೆ. ಸರ್ಕಾರ ಸ್ವೀಕಾರ ಮಾಡಿದೆ ಕಾಂತರಾಜ ಆಯೋಗದ ವರದಿನ. ನಾಗಮೋಹನ್ ದಾಸ್ ವರದಿಯ ಮೇಲೆ 15-17% ಮಾಡಿದ್ರು. ಅಂದ್ರೆ ಹೆಚ್ಚಿನ ಒಂದು ಸವಲತ್ತು ಕೊಡಬೇಕು ಅಂತ ತಂದು ಕೊಟ್ಟ ಮೇಲೆ ಒಡೆಯುವ ಪ್ರಯತ್ನ ಯಾಕೆ? ತಮಗೆ ಮನವರಿಕೆ ಆಯಿತು, ಪರಿಶಿಷ್ಟ ಜಾತಿಯವರಿಗೆ ಕೊಟ್ಟಂತಹ ಮೀಸಲಾತಿ ಪ್ರಮಾಣ ಕಡಿಮೆ ಇದೆ ಅಂತಂದು ತಾವು ಒಪ್ಕೊಂಡಿದ್ರಿ, ಒಡೆಯೋ ಪ್ರಯತ್ನ ಯಾಕೆ? ಅಷ್ಟಾಗ್ಯೂ ಆದಾಗ್ಯೂ ಕೂಡ ಯಾವುದೇ ಒಂದು ಸಮುದಾಯಕ್ಕೆ, ದಲಿತ ಸಮುದಾಯಕ್ಕೆ ನಿಮಗೆ ಹೆಚ್ಚಿನ ಸವಲತ್ತು ಸಿಕ್ಕಿಲ್ಲ ಅಂತ ಅನಿಸ್ತಾ ಇದ್ರೆ ಆ ಸಮುದಾಯಕ್ಕೆ ಗುರಿಯಾಗಿಸ್ಕೊಂಡು ಯಾವ ರೀತಿ ಈಗ ಬಂಜಾರ ಅಭಿವೃದ್ಧಿ ನಿಗಮ ಇದೆ, ಭೋವಿ ಅಭಿವೃದ್ಧಿ ನಿಗಮ ಇದೆ, ಬಾಬು ಜಗಜೀವನ ಅಭಿವೃದ್ಧಿ ನಿಗಮ ಇದೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದೆ. ಈ ನಿಗಮಗಳ ಮುಖೇನ ಆ ಒಂದು ಸಮುದಾಯಕ್ಕೆ ಕೇಂದ್ರೀಕೃತವಾಗಿ ಹೆಚ್ಚಿನ ಅನುದಾನ ಕೊಟ್ಟು ಹೆಚ್ಚಿನ ಸವಲತ್ತು ಕೊಟ್ಟು ಮುಂದೆ ತರಬಹುದಾಗಿತ್ತಲ್ಲ. ಅದನ್ನು ಬಿಟ್ಟು ಒಳ ಮೀಸಲಾತಿ ಎಂಬ ಈ ಒಂದು ಗುಮ್ಮನ ಬಿಟ್ಟು ಒಡೆಯುವಂತ ಪ್ರಯತ್ನ ಅಲ್ವಾ ಇದು? ಏಕತೆ ಬರುತ್ತಾ ಸಮಾಜದಲ್ಲಿ? ಇದರಿಂದ ಯಾವ ರೀತಿಯಾದ ಸಂದೇಶವನ್ನು ಕೊಡ್ತಾ ಇದ್ರಿ ಅಂತ ನಾನು ಸರ್ಕಾರ ಕೇಳ್ತಾ ಇದ್ದೇನೆ.
ಸರ್, ಈಗ ಅಂಬೇಡ್ಕರ್ ನಿಗಮದಲ್ಲಿ ಕೋಟಿಗಟ್ಟಲೆ ಹಗರಣ ಆಯ್ತು, ಅವಾಗ ಯಾರು ಬರ್ಲಿಲ್ಲ. ಈಗ ನಮ್ಮನಿಗೆ ಜಾತಿ ವಿಷಯ ಬಂದಾಗ ಎಲ್ಲರೂ
ಹಗರಣ ಬಗ್ಗೆ ಬಂದಿಲ್ಲ ಅಂತ ನಿಮ್ಮ ಪ್ರಶ್ನೆಗೆ ನಾನು ದಯವಿಟ್ಟು ಒಪ್ಕೊಳ್ಳೋದಿಲ್ಲ.
ಯಾಕಂದ್ರೆ
ಹಗರಣಗಳನ್ನ ನಮ್ಮಂಥವ್ರು ಯಾರಾದ್ರೂ ಪ್ರಶ್ನೆ ಮಾಡಿದಾಗ ಅಥವಾ ನಿಮಗೆ ಕೊಟ್ಟಾಗ ನಿಮ್ಗೆ ಗೊತ್ತಾಗಿರ್ತದೆ. ಹಾಗಾದ್ರೆ ಪ್ರಶ್ನೆ ಮಾಡಿಲ್ಲ ಅಂತ ಯಾವ ಇದ್ರ ಮೇಲೆ ತಾವು ಮಾತಾಡ್ತಾ ಇದ್ದೀರಾ?
ಸರ್, ಈಗ ಎಲ್ಲರೂ ಯಾವಾಗ ಪ್ರಶ್ನೆ ಮಾಡಿದ್ರು?
ಯಾವಾಗ ಪ್ರಶ್ನೆ ಮಾಡಿದ್ರಿ? ಎಂದು ಪ್ರಶ್ನೆ ಮಾಡಿದ್ರಿ?
ಹಲವಾರು ಸಂದರ್ಭಗಳಲ್ಲಿ
ಅಲ್ಲಿ ಯಾವಾಗ ನೀವು ಫೇಸ್ಬುಕ್ ಪೋಸ್ಟ್ ಆದ್ರೆ ಯಾವಾಗ ಹಾಕಿದ್ರಿ? ಅಂಬೇಡ್ಕರ್ ಇವತ್ತು ಕೋಟಿ ಕೊಟ್ಟು ಲೂಟಿ ಆಗಿದೆ, ಲೋಕಾಯುಕ್ತ ರೇಡ್ ಮಾಡಿದ್ದಾರೆ, ಅಲ್ಲಿ ಒಂದು 20 ಕೋಟಿ ಸಿಕ್ಕಿದ್ರಿ ಈಗ ದಾಖಲೆ.
ಅಲ್ಲ ಅಲ್ಲ, ಅದನ್ನ ಸರ್ಕಾರ ಮಾಡತ್ತೆ ಸರ್.
ಎಂದು ಸಿಂಗಲ್ ಪೋಸ್ಟ್ ಹಾಕಿದ್ರೆ ಅದೇ ರೀ, ನೀವೇನಾರ ಅಂತ ಕೇಳ್ಬೇಕು
ಸರ್ಕಾರ ಈ ಒಂದು ಹಗರಣ ಅಂತ ಯಾರೋ ಗೊತ್ತೈತಂದ್ರ ಅದನ್ನ ಮಾಡುವಂಥದ್ದು ಕೆಲಸ ಯಾರು? ಸರ್ಕಾರ ಮಾಡ್ಬೇಕು. ನಾನು ಹೇಳಿಕೆ ಕೊಡ್ಲಿ ಕೊಡದೇ ಇರ್ಲಿ, ಇಲ್ಲಿ ನಮಗಿರುವಂತದ್ದು ಇಲ್ಲ.
ಸರ್. ಅದಾಯ್ತು, ಅದು ಕಂಡೀಷನ್ ಯಾರು?
ನಾನು ಹೇಳೋದು ಇಲ್ಲಿ ನಮಗ್ ವೇದನೆ
ಕಂಡೀಷನ್ ಯಾರ್ರೀ? ಖಂಡಿಸಿದಿರಾ?
ಏನು
ಖಂಡಿಸಿ
ಮಾಡಿದ ತಪ್ಪು ನೋಡಿ,
ಕಂಡೀಷನ್ ಇರ್ತದೆ, ಕಂಡೀಷನ್ ಅನ್ನೋ
ಅಲ್ಲ ಅಲ್ಲ
ದಲಿತರಿಗೆ ಸೇರ್ಬೇಕಾಗಿ ದುಡ್ಡು ಯಾವ್ದೋ ಒಬ್ಬ ಅಧಿಕಾರಿ ಹೊಡ್ಕೊಂಡು ಕೂತಾನ, ಅದನ್ನ ಖಂಡಿಸೋದು ನಿಮ್ ಮುಖಂಡರ ಕರ್ತವ್ಯ ಹೌದು ಅಲ್ವಾ?
ಹೌದು, ಹಾ
ನಿಮ್ಮ ಸಮುದಾಯ ಬೇಕೋ ಬೇಡೋ
ಹೌದು ಬೇಕು ಅಂತ ಹೇಳಿ ಮಾಡಿರ್ತಾರ. ಈಗ ಇಲ್ಲಿ ಇರುವಂತದ್ದು ನಾವು ಕರ್ತಿರುವಂತ ಮಾಧ್ಯಮ ಪ್ರತಿನಿಧಿಗೆ ಎದಕ್ಕ ಅಲ್ಲಲ್ಲ
ಅಲ್ಲ ರೀ, ಅದನ್ನ ಪ್ರಶ್ನೆ ಕೇಳತ್ತೀನಿ.
ಇಲ್ಲ ಇಲ್ಲ ನೀವು
ಸರಿ, ನಿಮ್ಮ ಪ್ರಶ್ನೆ ಇದೆ ಸರ್.
ಪ್ರಶ್ನೆ ಓಕೆ, ಅದು ಆಯ್ತು.
ಸರ್ ಸರ್ ಒಂದು ಇಲ್ಲ, ಒನ್ ಮಿನಿಟ್ ಸರ್, ನೀವು ಕೇಳ್ತಾ ಇದ್ದೆ ಸರಿದೆ.
ಆ ಪ್ರೆಸ್ ಮೀಟ್ ಅದ್ರ ಜೊತೆಗೆ ನಾವು ಕೇಳ್ತಾ ಇದ್ದೀವಿ, ಕೇಳಬೇಡ ಬಿಡ್ತೀವಿ, ಆತರ ಸಂಬಂಧ ಇಲ್ಲ ಆ ವಿಷಯ.
ಇಲ್ಲ ಇಲ್ಲ, ಕೇಳಬಾರ್ದಂತಲ್ಲ ನೋಡಿ, ಇಲ್ಲ ಇಲ್ಲ,
ಇಲ್ಲ
ಅಷ್ಟೇ ಕೇಳಿ.
ಸಂಬಂಧ ಇಲ್ಲ ಅಂತ ಯಾವ್ದು ಅಲ್ಲ. ಇಲ್ಲಿ ನಾವು ಮೇನವಾಗಿ ಕೇಳ್ತಾ ಇರುವಂತದ್ದು ಇವತ್ತೇನು ಒಳ ಮೀಸಲಾತಿ ಅಂತ ನಮ್ದು ಏನು ವಿಷಯ ಇರ್ತದಲ್ಲ, ಇದಕ್ಕೆ ನಾವು ವಿರೋಧ ಮಾಡ್ತೀವಿ.
ಸರ್, ಇದು ತುಂಬಾ ಗೌರವ ಇದೆ, ಅದಕ್ಕೆ ನಾವು ಬಂದಿರೋದು.
ಒಂದೇದು ಫಸ್ಟ್ ಪಾಯಿಂಟ್. ಎದಕ್ಕಂತಂದ್ರೆ ನಾವು ಒಳ ಮೀಸಲಾತಿ ಅನ್ನುವಂಥದ್ದನ್ನ ಜನಸಂಖ್ಯೆ ಆಧಾರದ ಮೇಲೆ ಇವತ್ತು ಮಾಡ್ತಾ ಇದ್ದಾರೆ, ಇದಕ್ಕೆ ವಿರೋಧ ಇರ್ತದೆ. ಸಂವಿಧಾನ ಪ್ರಿಯಂಬಲ್ ಏನೇ ಹೇಳುತ್ತೆ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ. ಆದ್ರೆ ಈ ಮೂರು ಹಂತದಲ್ಲಿ ನೋಡಿ ಮಾಡ್ರಿ ಅಂತ ಹೇಳ್ತಾರೆ. ಅಷ್ಟಾಗಿ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಎಂಪೆರಿಕಲ್ ಡಾಟಾವನ್ನ ನೋಡಿ ಅಂತ ಹೇಳ್ತಾ ಇದ್ದಾರೆ. ಎಂಪೆರಿಕಲ್ ಡಾಟಾ ಅಂದ್ರೆ ಏನು, ವಾಸ್ತವಿಕ ಸ್ಥಿತಿಗಳು ನೋಡ್ಬೇಕಂದ್ರೆ ಹೆಂಗೆ? ಇವ್ರು ಏನ್ ಮಾಡಿದ್ದಾರೆ, ನ್ಯಾಯಾಧೀಶ ನಾಗಮತಿ ಆಯೋಗವನ್ನ ರಚನೆ ಮಾಡಿ 2 ತಿಂಗಳಲ್ಲಿ ವರದಿಯನ್ನು ಕೊಡಕ್ಕೆ ಹೇಗೆ ಸಾಧ್ಯ ಇರ್ತೈತಿ? ವಾಸ್ತವಿಕ ದತ್ತಾಂಶ ಇಲ್ಲಿ ಅಲ್ಲಿ ಸಿಗತ್ತಾ? ವಾಸ್ತವಿಕ ದತ್ತಾಂಶ ಬೇಕಂದ್ರೆ ತಾಂಡಗಳೇ ಬರಬೇಕು. ಇವತ್ತು ನಮ್ಮ ತಾಂಡ ಏನಿರ್ತೈತೆ, ಊರು ಬಿಟ್ಟು ಎಷ್ಟೋ ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಕೆಲವೊಂದಿಲ್ಲ, ಅಲ್ಲಿ ಸ್ಮಶಾನ ಭೂಮಿ ಇಲ್ಲ. ಇವತ್ತು ಕೂಡ ತಾಂಡಗಳಿದಾವಲ್ಲ, ಆ ತಾಂಡಗಳು ನಮ್ಮದಾಗಿ ಇಲ್ಲ, ಅವ್ರು ಬೇರೆದವ್ರು ಯಾರ್ದೋ ಜಾಗದಲ್ಲಿ ನಾವೆಲ್ಲ ವಾಸವನ್ನ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮದೇ ಒಂದು ಹಾಸ್ಪಿಟಲ್ ಇರುವಂತದ್ದು ತಾಂಡದಲ್ಲಿ ಫೆಸಿಲಿಟಿ ಇರಂಗಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಅದಕ್ಕೆ ನಾವೇನ್ ಹೇಳ್ತೀವತ್ತಂದ್ರ ಜನಸಂಖ್ಯೆಯ ಆಧಾರದ ಮೇಲೆ ನೀವು ಮಾಡಂತ ನೀವು ಹೇಳಿಲ್ಲ, ಆದ್ರೂ ಉದ್ದಟನ ಮಾಡಿ ನೀವು ಮಾಡ್ತಾ ಇದ್ರಲ್ಲ. ಫಸ್ಟ್ ನೀವು ಇದನ್ನ ಅಬ್ಜೆಕ್ಷನ್ ಮಾಡ್ತೀವಿ ನಾವು. ಏನು ಜನಸಂಖ್ಯೆಯ ಆಧಾರದ ಮೇಲೆ ನೀವು ಒಳ ಮೀಸಲಾತಿ ಮಾಡ್ತಾ ಇರೋದನ್ನ ನೀವು ನಿಲ್ಲಿಸಬೇಕು ಅಂತ ಸರ್ಕಾರ ಮಾಡ್ತೀವಿ. ಎರಡನೇ ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರಿಗೆ ಈ ಅಪಾಯಿಂಟ್ಮೆಂಟ್ ಏನು ಮಾಡಿರಲ್ಲ, ಇವರನ್ನ ತೆಗೆದು ಹಾಕಬೇಕು. ಎರಡನೇ ಪಾಯಿಂಟ್ ತೆಗೆದು ಯಾಕೆ ತೆಗೆದು ಹಾಕ್ಬೇಕಂತಂದ್ರೆ 2020ರಲ್ಲಿ ಆಲ್ರೆಡಿ ಅವ್ರಿಗೆ ಏನಾಯ್ತಂದ್ರೆ ಅವಾಗ ಅವ್ರೇನ್ ಮಾಡಿದ್ರು, ಮೀಸಲಾತಿ ಹೆಚ್ಚಳ ಮಾಡಕ್ಕೆ ಬರುತ್ತದೆ, ಆದ್ರೆ ಒಳ ಮೀಸಲಾತಿನೂ ಮಾಡುತ್ತದೆ ಅಂತ ಒಂದು ವಿವಾದಕ್ಕೆ ಹೇಳಿದೇನು ಕೊಡಿದ್ರು. ಅಂದ್ರೆ ನಾವು ನ್ಯಾಯ ಯಾರ ಕಡೆ ಕೇಳಬೇಕು? ಆಲ್ರೆಡಿ ನಿಮಗೂ ಅಪರಾಧಿ ಸ್ಥಾನದಲ್ಲಿ ನಿಂದಿಸ್ಬಿಟ್ಟಿರಿ ನೀವು. ನಮ್ಗೆ ಅಪರಾಧಿ ಸ್ಥಾನದಲ್ಲಿ ನಿಂತ ಮೇಲೆ ಮತ್ತೆ ಒಳ ಮೀಸಲಾತಿ ಮಾಡಕ್ಕೆ ನೀವು ಬರಕತ್ತದೆ ಅಂತ ಹೇಳಿ ಇವರನ್ನು ಕೊಟ್ರೆ ಅವ್ರೇನಂತ ಉತ್ತರ ಕೊಡ್ತಾರೆ? ಆಲ್ರೆಡಿ ಹೇಳಿದ್ದಾರೆ. ಹೀಗಾಗಿ ನ್ಯಾಯಾಧೀಶ ನಾಗಮೋಹನ್ ದಾಸರನ್ನ ತೆಗೆದು ಬೇರೆದವರನ್ನ ಯಾರೋ ಸ್ವತಂತ್ರ ಇರುವಂತಹ ನ್ಯಾಯಮೂರ್ತಿಗಳನ್ನ ನೇಮಿಸಬೇಕು. ಒಂದು ಭಾಗ. ನೀವು ಅಕಸ್ಮಾತ್ ನಾವು ಒಳ ಮೀಸಲಾತಿಯನ್ನ ಜನಸಂಖ್ಯೆ ಆಧಾರ ಮೇಲೆ ಇದ್ರೆ ಇದನ್ನು ವಿರೋಧ ಮಾಡ್ತೀವಿ. ಅಷ್ಟಾಗಿ ನೀವು ಜನಸಂಖ್ಯೆ ಆಧಾರ ಮೇಲೆ ತಗೋಬೇಕು. ಯಾವುದು 2011ರ ಜನಗಣತಿ ಮಾತ್ರ ತಗೋಬಹುದು. ಅವಾಗಿಂದ ಈಗಿನ ವಾಸ್ತುಸ್ಥಿತಿಗೆ ಏನು ಚೇಂಜ್ ಆಗಿರುತ್ತದಲ್ಲ. ನೀವು ಮಾಡಬೇಕಾಗಿತ್ತಂದ್ರೆ ಸರ್ಕಾರಕ್ಕೆ ನಾವೇನ್ ಹೇಳ್ತೀವಿ ಅಂತಂದ್ರೆ ಪ್ರತಿ ತಾಂಡಗಳನ್ನ ಭೇಟಿ ಕೊಡಿ. ನೀವೇನ್ ಹೇಳ್ತಾ ಇದ್ರಲ್ಲ, ಏನೋ ಬಂಜಾರ ಸಮಾಜದವರು ಬೇರೆ ಬೇರೆದವ್ರು ಮುಂದೆ ಹೋಗಿದಾರ, ಡಾಟಾ ಎತ್ತಗಿರಿ ಸರ್. 1956 ಏನು ಸ್ವಾತಂತ್ರ್ಯ ಬಂದಿದೆ, ಅವತ್ತಿನಿಂದ ಇವತ್ತು ಎಷ್ಟು ಜನ MLA ಇದ್ದಾರೆ, ಇವತ್ತು ಎಷ್ಟು ಜನ MP ದವರು ಇದ್ದಾರೆ ಬಂಜಾರದವರು, ಉಳ್ಕಿದವ್ರನ್ನ ತೆಗೀರಿ, ಯಾರಂತ ಮಾಡಿದಾರೆ ಅವ್ರನ್ನ ತೆಗೆದು ಹಾಕ್ರಿ. ಎರಡನೇ ಪಾಯಿಂಟ್ ಏನಂತಂದ್ರೆ ಬೇರೆ ರಾಜ್ಯದಲ್ಲಿ ಏನಾಗಿದೆ, ಬೇರೆ ರಾಜ್ಯದಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತಂದ್ರೆ, ಉದಾಹರಣೆ 15% ನಮ್ಮ ಮೀಸಲಾತಿ ಇತ್ತಂದ್ರೆ ಅದರಲ್ಲಿ 10% ಅಂದ್ರೆ 101 ಜಾತಿಗಳ ಪೈಕಿ ಅತಿ ಹಿಂದುಳಿದ ಉಳಿದಿರುವಂತವ್ರು ಆ 10% ಅವ್ರು ಉಪಯೋಗ ಮಾಡಬೇಕು. ಅದರಲ್ಲಿ ಮುಂದೆ ಬಂದಿರುವಂತದನ್ನ ಈ ರೀತಿ ಮಾಡಲ್ಲ ನೀವು. ನೀವು ಇವತ್ತೇನ್ ಮಾಡ್ತಾ ಇದ್ದೀರೋ, ಈ ಜಾತಿಗಳನ್ನ ಇಷ್ಟು ಪರ್ಸೆಂಟೇಜ್ ಮಾಡ್ಬಿಡ್ರಿ. ಈ ರೀತಿ ಮಾಡಿದ್ರೆ ಏನಾಗತ್ತೆ, ಒಂದು ಸಿಸ್ಟಮ್ ಇರತ್ತೆ. ಈಗ ಯಾರು 101 ಜಾತ್ರೆಯಲ್ಲಿಯೂ ಹಿಂದುಳಿದವರು ಇದ್ದಾರೆ. ಇವತ್ತು ಕೂಡ ಕೆಲವೊಂದು ಹಳ್ಳಿದೊಳಗ ತಾಂಡದೊಳಗೆ ಹೋದಾಗತ್ತಂದ್ರೆ ಕುಗ್ಗಾಟದೊಳಗ ಇವತ್ತು ಜನಸಂಖ್ಯೆನೇ ಆಗಿರಂಗಿಲ್ಲ. ಮತ್ತೆ ಎರಡನೇದು ಅವ್ರದ್ದೊಂದು ಇದು ಅಂದ್ರೆ AK ಮತ್ತು AD ಅನ್ನುವಂಥದ್ದು ಆ ಕಡೆ ಆಕೆ ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಅಂತ ಏನಿದೆ ಅಲ್ಲಿ ನಾವು ವಾಸ್ತವಿಕ ದತ್ತಾಂಶ ಸರಿಯಾಗಿ ಸಂಗ್ರಹ ಮಾಡಿಲ್ಲ. ಹೀಗಾಗಿ ನಾವು ಅಲ್ಲಿ ಸಂಗ್ರಹ ಮಾಡ್ತೀವಿ ಇದೆ ಅಂತ ಹೇಳಿದ್ರೆ ನಮ್ಮ ಸಮಾಜನೂ ಏನಿದೆ ಇವತ್ತು ಊರ್ ಸಿಟಿದಲ್ಲಿ ಇದ್ದಾರೆ, ಎಷ್ಟೋ ಜನ ಸಿಟಿದೊಳಗಿದೆ, ಅವ್ರದನ್ನ ಸರ್ವೆ ಮಾಡಿರ್ತಾರ, ಮಾಡಿರಂಗಿಲ್ಲ. ಇನ್ನು ತಾಂಡ ಬಿಟ್ಟು ಕೆಲವೊಂದು ತಾಂಡಕ್ಕೆ ಹೋಗುವಂತ ಬಸ್ ಸೌಕರ್ಯ ಇಲ್ಲ ಇವತ್ತು. ಅಲ್ಲಿ ಹೋಗಿ ಅವ್ರ ಸರ್ವೆ ಆಗಿರ್ತದ, ಸರ್ವೆ ಆಗಿರಂಗಿಲ್ಲ. ನೀವು ಅಲ್ಲೇ ಕುತ್ಕೊಂಡು ಯಾರೋ ಅಲ್ಲೇ ಯಾರೋ ಹೇಳಿರ್ತಾರ ಅಂತೇಳಿ ನೀವು ಅಲ್ಲಿರುವಂತ ವಾಸ್ತವ ಇರ್ತೈತಿ. ಇದನ್ನ ಮಾಡಿರುವಂತದ್ದು ಏನಪ್ಪಾ ಅಂತಂದ್ರೆ ದೀಪಾವಳಿಯ ನಂತರದಲ್ಲಿ ಜನಗಣತಿ ಆಗಿದ್ದು. ದೀಪಾವಳಿಯ ನಂತರದಲ್ಲಿ ಬಂಜಾರ ಸಮಾಜ ಅಂತ ವಲಸೆ ಹೋಗಿರುತ್ತೆ. ವಲಸೆ ಹೋದಾಗ ಇಲ್ಲಿ ಉಳಿದಿರುತ್ತವ್ರು ಯಾರು, ಅಜ್ಜರೋ ಅಜ್ಜಿಯೋ ಮೊಮ್ಮಕ್ಕಳು ಇರ್ತಾರೆ. ಆ ಸಮಯದಲ್ಲಿ ಬೀಗ ಲಾಕ್ ಮಾಡಿದವರನ್ನ ಮಾತ್ರ ನೀವು ಇಷ್ಟೇ ಜನಗಣತಿ ಅಂತ ಹೇಳಿದ್ರೆ ಹೆಂಗಿರ್ತೈತಿ? ಅದಕ್ಕೆ ನಾವ್ ಹೇಳ್ತಾ ಇರೋದು, ನೀವು ವಾಸ್ತವಿಕ ಎಂಪೆರಿಕಲ್ ಡಾಟಾ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ವಾಸ್ತವಿಕ ದತ್ತಾಂಶವನ್ನ ಪರಿಗಣಿಸ್ರಿ. ನೀವೇ ಅಂತೇಳಿ ಅಲ್ಲೇ ಕೂತಲ್ಲಿ ವಾಸ್ತವಿಕ ದತ್ತಾಂಶ ಇಲ್ಲಾರ್ದೆ 2 ತಿಂಗಳಲ್ಲಿ ಮಾಡ್ಲೆ ಒಂದು FIR case ಮಾಡಿದೇವೆ ಅಂತಂದ್ರೆ ನಾವು ಚಾರ್ಜ್ ಶೀಟ್ ಮಾಡಕ್ಕೆ ಎಷ್ಟು ತಿಂಗಳು ಹೋಗುತ್ತೆ ಹೇಳಿ ನೀವು?
ಆಗತ್ತೇನಾ? 101 ಜನಸಂಖ್ಯೆ ಎಲ್ಲಾ ಡಾಟಾಗಳನ್ನ ಮಾಡಲಿಕ್ಕೆ ಆಗತ್ತಾ? 2 ತಿಂಗಳಲ್ಲಿ ಯಾವ ರೀತಿ ಮಾಡ್ತಾ ಇರ್ತೀನಿ? ಅದಕ್ಕೆ ಸರ್ಕಾರಕ್ಕೆ ಹೇಳ್ತೀವಿ ನಾವು, CMಗೂ ನಾವು ನೇರವಾಗಿ ಹೇಳ್ತೀವಿ. ನಾವು ಸುಮ್ಮನೆ ದೇವತ್ತಂದ್ರೆ ಅದರ ಅರ್ಥ ನಮ್ಮನ್ನ ನೀವು ಪರಿಶೀಲನೆ ಮತ್ತೊಂದಿಷ್ಟು ನಮ್ಮ ತಾಳ್ಮೆಯನ್ನ ಸಹನೆ ಮಾಡಬೇಡ್ರಿ. ನ್ಯಾಯಬದ್ಧವಾಗಿ ಇವತ್ತು ಸಂವಿಧಾನದ ಆಧಾರದ ಮೇಲೆ ಏನು ನ್ಯಾಯ ಕೊಡಬೇಕು ಅದರ ಮುಖಾಂತರ ನಾವು ಹೋರಾಟವನ್ನ ಮಾಡಬೇಕು ಅನ್ನುವಂಥದ್ದು ಒಂದೇ ಭಾವನೆ ಇದೆ. ಅದನ್ನು ಬಿಟ್ಟು ನೀವು ಮತ್ತೆ ನಿಮ್ಮ ಉದ್ದಟನವನ್ನು ತೋರಿಸ್ಕೊಟ್ರೆ ಮತ್ತೆ ಏನ್ ಮಾಡಿದ್ರೆ ಅಂದ್ರೆ ನಾವು ಮುಂದಿನದರಲ್ಲಿ ನಮ್ಮ ಡಾಕ್ಟರ್ ಸರ್ ಹೇಳಿರುವಂತ ಡಾಕ್ಟರ್ ಬಾಬುರಾಜ ನಾಯಕ್ ಅವರು ಹೇಳ್ದಂಗೆ ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲಾ ಸಮಾಜವನ್ನು ಕೂಡಿಸ್ಕೊಂಡು ನಾವು ಒಂದು ಉಗ್ರವಾದ ಹೋರಾಟವನ್ನ ಮಾಡ್ಬೇಕಂತ ಹೇಳ್ತಿರ್ತೇವೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ಬೆಂಗಳೂರಿನಲ್ಲಿ ಒಬ್ಬರು ವಕೀಲರನ್ನು ಕೂಡ ನೇಮಕ ಮಾಡುವಂಥದ್ದು ಎಲ್ಲರದು ಒಂದು ಯೋಜನೆಯನ್ನು ಮಾಡ್ಕೊಂಡಿವಿ. ಒಂದು ಇನ್ನು 2 ದಿವಸದಲ್ಲಿ ಅದನ್ನ ಕೆವಿಟ್ ಹಾಕುವಂತ ಕೆಲಸವನ್ನ ಅದನ್ನು ಕೂಡ ನಾವು ಏನು ಮಾಡಬೇಕಾಗ್ಯದ ಅದನ್ನು ಕೂಡ ಮಾಡ್ತೀವಿ ನಾವು. ಇದು ವಾಸ್ತವಿಕ. ಇನ್ನು ಸಾಹೇಬ್ರು ಹೇಳ್ದಂಗೆ ಅಂಬೇಡ್ಕರ್ ಹಗರಣ ಆಗಿದೆಯೋ ಅದಕ್ಕೇನು ವಾದ ಇಲ್ಲ, ಮಾಡಿರ್ತಾರೆ, ಯಾರೋ ಒಬ್ಬರು ಮಾಡಿಲ್ಲ ಅಂತಾರಂಗಿಲ್ಲ. ಈಗ ಇದರಲ್ಲಿ ನೀವು ಎಷ್ಟೋ ಸಮಾಜದೊಳಗಿರುವಂತಹ 101 ಜಾತಿಗಳು ಇರುವಂತಹ ಸಮಾಜದಲ್ಲಿ ಯಾರೋ ನೀವು ಮಾಡಿರೇನಂತಲ್ಲ, ಯಾರೋ ಒಬ್ಬರು ಮಾಡಿದ್ರು ಕೂಡ ನಮ್ದು ಎಲ್ಲರದು ಬಂತು. ಇವ್ರು ಮಾಡ್ಲಿಕ್ಕಿಲ್ಲ ಅಂದ್ರೆ ನಾವು ಮಾಡಿರ್ತೀವಿ. ಯಾಕಂದ್ರೆ ನೀವು ಅವ್ರ ಪರಿಚಯ ಇರೋದ್ರಿಂದ ಅವ್ರ ಪೋಸ್ಟ್ಗಳನ್ನ ಮಾತ್ರ ನೋಡ್ತಿರ್ತೀವಿ, ನಮ್ದು ನೋಡಿರಂಗಿಲ್ಲ. ಹೀಗಾಗಿ ಸಮಾಜ ಒಂದಲ್ಲ ಒಂದ್ ಇಲ್ಲ ಸರಿ ಇದೆ, ಒಂದಲ್ಲ ಒಂದು ಭಾಗದಲ್ಲಿ ಮಾಡಿರ್ತಾರೆ, ಒಂದಲ್ಲ ಒಂದು ಭಾಗದಲ್ಲಿ ಮಾಡಿರ್ತಾರೆ. ಅವಾಗ ನಿಮಗೆ ಯಾವ್ದು ಈಗ ಏನಂತಾರಲ್ಲ, ಇದ್ರಲ್ಲಿ ಇದ್ದಿದ್ರಲ್ಲಿ ಯಾವ್ದು ಒಳ್ಳೇದನ್ನ ಆರಿಸ್ಕೊಳ್ಳುವಂಥದ್ದು ಇರ್ತೈತಿ, ಅದನ್ನ ಮಾಡುವಂತ ಕೆಲಸ ಇದೆ. ಅದಕ್ಕೆ ಆಗ್ರಹ ಎರಡೇ, ನ್ಯಾಯಾಧೀಶ ನಾಗಮೋಹನ್ ದಾಸರನ್ನ ನೇಮಕ ಏನ್ ಮಾಡಿದ್ರೆ ಅದನ್ನ ತೆಗೆದು ಹಾಕಿ ಬೇರೆದವರನ್ನ ನೇಮಕ ಮಾಡಬೇಕು. ಜನಸಂಖ್ಯೆ ಆಧಾರದ ಮೇಲೆ ನೀವೇನು ಮೀಸಲಾತಿ ಮಾಡ್ತಾ ಇದಾರಲ್ಲ, ಅದಕ್ಕೆ ನಮ್ಮದು ವಿರೋಧವಿದೆ. ಅಕಸ್ಮಾತ್ ನೀವು ಸುಪ್ರೀಂ ಕೋರ್ಟ್ ಏನ್ ಹೇಳಿದ ವಾಸ್ತವ ದತ್ತಾಂಶವನ್ನು ನೀವು ಮಾಡ್ತಾ ಇದ್ದಾರೆ ಅಂದ್ರೆ ಪ್ರತಿಯೊಂದು ತಾಂಡಗಳನ್ನ ಭೇಟಿ ಕೊಡಿ, ನಮ್ಮವರು ಎಷ್ಟು ಜನ ಜನಸಂಖ್ಯೆಯಿಂದ ಮುಂದೆ ಬಂದಿದ್ದಾರೆ ಅಂತ ಹೇಳಿ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದನ್ನು ಎಲ್ಲಾ ಮಾಡಿದ ನಂತರ ನೀವು ಮಾಡ್ರಿ, ನಮ್ಗೇನು ಅಬ್ಜೆಕ್ಷನ್ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಅಂದ್ರೆ ಹೋಗಿ ವಾಸ್ತವ ನೋಡ್ಬೇಕು. ಅಲ್ಲೇ ಕುತ್ತಲ್ಲೇ 2 ತಿಂಗಳು ಮಾಡ್ರಿ, ಯಾರೋ ಹೇಳಿದ್ರು MD ಕೇಳಿ ಮಾಡಿದ್ರೆ ಇವ್ರ ಜನಸಂಖ್ಯೆ ಅಷ್ಟಿದೆ ಅನ್ನೋದನ್ನು ಭಾವನೆ ತೆಗಿಬೇಕು ಅನ್ನೋದು ಇದು ನಮ್ದು ಇವತ್ತು ಕರೆದಿರುವಂತ ಪ್ರೆಸ್ ಮೀಟಿಗೆ ಇವತ್ತು ಉತ್ತರ. ಇದಕ್ಕೆ ಸಂಬಂಧಪಟ್ಟಾಗ ನೀವೇನಾದ್ರೂ ಕೇಳಿದ್ರೆ ಕೇಳ್ರಿ.
ಅಂತೇಳಿ, ಆಮೇಲೆ ವಕೀಲರಾಗಿರುವಂತ ಅರುಣ್ ನಾಯ್ಕ್ ಅಂತೇಳಿ,
ಇನ್ನೊಬ್ಬರು ವಕೀಲರು ಸಂತೋಷ್ ನಾಯ್ಕ್ ಮುದ್ದೇಬಿಹಾಳಿಂದ.
ಇನ್ನೊಬ್ರು ವಕೀಲರು ಸಂತೋಷ್ ನಾಯ್ಕ್ ಅಂತ ಹೇಳಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।